Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಇವತ್ತು ಗುರುವಾರ, ಗುರುವಾರ ಬೆಳಿಗ್ಗೆ ಟೈಮ್ ಆಗಿದೆ ಏಳು ಕಾಲು, ಏಳುವರೆ ಅಂದರೆ ಕಾಲು ಗಂಟೆ ಫಾಸ್ಟ್ ಇದೆ ನಮ್ಮದು ಗಡಿಯಾರ. ಸೊ ಟೈಮ್ ಈಗ ಏಳು ಕಾಲು. ಈಗ ಆಲ್ರೆಡಿ ಪೂಜೆ ಎಲ್ಲ ಆಗಿದೆ ನಂದು. ಇವತ್ತಿಂದ ನಾನು ಧನುರ್ಮಾಸದ ಪೂಜೆನ ಶುರು ಮಾಡಿದ್ದೀನಿ. ಅಂದರೆ ಸಂಕ್ರಾಂತಿ ಹಬ್ಬಕ್ಕೆ ಧನುರ್ಮಾಸ ಮುಗಿಯುತ್ತೆ ಅಲ್ವಾ, ಹಾಗಾಗಿ ಸಂಕ್ರಾಂತಿ ಹಬ್ಬಕ್ಕೆ ನನಗೆ ಹನ್ನೆರಡು ದಿನ ಪೂಜೆ ಮಾಡಿದಾಗುತ್ತೆ. ಹಾಗಾಗಿ ಅಲ್ಲಿವರೆಗೂ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಇವತ್ತಿಂದ ಪೂಜೆನ ಶುರು ಮಾಡ್ಕೊಂಡಿದ್ದೀನಿ. ಹಾಗಾಗಿ ಬೆಳಿಗ್ಗೆನೇ ಬೇಗ ಎದ್ದು ಎಲ್ಲ ಕೆಲಸ ಮಾಡಿದಾಯ್ತು. ನಾಲ್ಕೂವರೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ, ಹಾಗೆಯೇ ಮನೇಲೂ ಕೂಡ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಎಳ್ಬತ್ತಿ ಕೂಡ ಎಲ್ಲ ಹಚ್ಚಿ ಬಂದಾಯಿತು. ಎಲ್ಲ ಮುಗಿಸೋಷ್ಟೊತ್ತಿಗೆ ಆರೂವರೆ ಆಯಿತು, ಮುಗಿಸಿ ಮನೆಗೆ ಬರೋಷ್ಟೊತ್ತಿಗೆ. ಸೊ ಆರೂವರೆಗೆ ಕಂಪ್ಲೀಟ್ ಪೂಜೆ ಕೆಲಸ ಎಲ್ಲ ಮುಗಿದಿದೆ. ಒಂಥರ ತುಂಬ ವರ್ಷಗಳಾದಮೇಲೆ ನಾನು ಇದನ್ನು ಮತ್ತೆ ಮಾಡ್ತಾಯಿರೋದು. ಆ್ಯಕ್ಚುಲಿ ನಾನು ಮದುವೆ ಆದ ಸ್ಟಾರ್ಟಿಂಗ್ ವರ್ಷಗಳಲ್ಲಿ ಇದನ್ನು ನಾನು ಮಾಡ್ತಾಯಿದ್ದೆ. ಬಟ್ ಅದಾದಮೇಲೆ ನನಗೆ ಸ್ವಲ್ಪ ಅಷ್ಟು ಬೇಗ ಎದ್ದು ಮಾಡುವಾಗ ಏನಾಗುತ್ತೆ, ತಲೆನೋವು ಬರೋದು ಹಿಂಗೆಲ್ಲ ಆಗ್ತಿತ್ತು, ಹಂಗಾಗಿ ಬಿಟ್ಬಿಟ್ಟಿದ್ದೆ. ಸೊ ಮತ್ತೆ ಇವಾಗ ಶುರು ಮಾಡಿದ್ದೀನಿ, ಮತ್ತೆ ಧನುರ್ಮಾಸ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಅಂದರೆ ಈ ಟೈಮಲ್ಲಿ ಎಳ್ಬತ್ತಿನ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ, ಕಷ್ಟಗಳ ನಿವಾರಣೆ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ಸೊ ನಮಗಂತೂ ಇತ್ತೀಚೆಗೆ ಸ್ವಲ್ಪ ಕಷ್ಟಗಳು ಜಾಸ್ತಿ ಆಗಿದೆ. ಕಷ್ಟ ಮೀನ್ಸ್ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗಿದ್ದಾವೆ. ಹಾಗಾಗಿ ಅದೆಲ್ಲ ನಿವಾರಣೆ ಆಗಲಿ ಅನ್ನೋ ಕಾರಣಕ್ಕೆ ಮತ್ತೆ ನಾನು ಶುರು ಮಾಡ್ಕೊಂಡಿದ್ದೀನಿ. ಮತ್ತು ನನ್ನ ಮಗನಿಗೆ ಕೂಡ ಹುಷಾರಿಲ್ಲ. ಅಂದರೆ ಹುಷಾರು ಮೀನ್ಸ್ ಅವನಿಗೆ ಕೆಮ್ಮು ಕೆಮ್ಮು ಏನು ಹೆವಿ ಇಲ್ಲ ಅವನಿಗೆ ಕೆಮ್ಮು. ಆದರೆ ಕೆಮ್ಮುವಾಗ ಅವನು ತುಂಬ ಕಷ್ಟಪಡ್ತಿದ್ದಾನೆ. ಅವನಿಗೆ ಕೆಮ್ಮೋ ಟೈಮಲ್ಲಿ ಉಸಿರಾಡೋ ಸ್ವಲ್ಪ ತೊಂದರೆ ಆಗುತ್ತೆ. ಅದರಿಂದ ಅಂತೂ ನಮಗೆ ರಾತ್ರಿ ಟೈಮ್ ನಿದ್ರೆಯೇ ಇಲ್ಲ, ನನಗೆ ನನ್ನ ಹಸ್ಬೆಂಡ್ ಇಬ್ರಿಗೂ ಕೂಡ. ಕೆಮ್ಮು ಬಂದ ತಕ್ಷಣ ಒಂದು ಕಂಟಿನ್ಯೂಸ್ ಆಗಿ ಕೆಮ್ತಾ ಏನಾಗುತ್ತೆ, ಅವನು ಉಸಿರನ್ನೇ ಇಟ್ಕೊಂಡ್ಬಿಡ್ತಾನೆ. ಮಧ್ಯೆ ಮಧ್ಯೆ ಅವ್ನು ಕೆಮ್ಮು ಶುರುವಾದ ತಕ್ಷಣ ನಾವು ಎದ್ದು ಕುತ್ಕೊಂಡು ರೆಡಿ ಇರಬೇಕು ಅವನ್ನ ನೋಡ್ಕೊಳ್ಳೋಕ್ಕೆ. ಸೊ ಹಂಗಾಗ್ಬಿಟ್ಟಿದೆ ಇವಾಗ, ನಿದ್ರೆನೇ ಸರಿಗಿಲ್ಲ ನನಗಂತೂ. ಒಂದು ವಾರ ಮೇಲೇ ಆಗೋಯ್ತು ಕರೆಕ್ಟಾಗಿ ನಿದ್ರೆ ಮಾಡಿ, ಎಚ್ಚರ ಇಲ್ಲದೆ ನಿದ್ರೆ ಮಾಡಿ. ಸೊ ಈ ಎಲ್ಲ ಕಾರಣಗಳಿಂದ ವೀಡಿಯೋಸ್ ಇದ್ದರೂ ಕೂಡ ನಂಗೆ ಅದನ್ನು ಎಡಿಟ್ ಮಾಡಿ ಹಾಕಲಿಕ್ಕೆ ಆಗ್ತಾ ಇಲ್ಲ, ತುಂಬ ಲೇಟ್ ಆಗ್ತಾಯಿದೆ. ಅದನ್ನು ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೋತೀರ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನನ್ನ ಮಗನಿಗೆ ನಾನು ಟೈಮ್ ಕೊಡಲೇಬೇಕು, ನನ್ನ ಮಗ ಅವನೇ ನನಗೆ ಫಸ್ಟ್ ಮುಖ್ಯ ಅಲ್ವಾ, ಹಾಗಾಗಿ ನಾನು ಅವ್ನಿಗೆ ಟೈಮ್ ಕೊಡಲೇಬೇಕಾಗಿರೋದ್ರಿಂದ ನಾನು ಇವಾಗ ವೀಡಿಯೋ ಕಡೆ ಅಷ್ಟೊಂದೇನು ಕಾನ್ಸಂಟ್ರೇಷನ್ ಮಾಡಿರಲಿಲ್ಲ. ನೋಡೋಣ, ಇನ್ಮೇಲೆ ಸ್ವಲ್ಪ ವೀಡಿಯೋಗಳನ್ನ ಹಾಕಬೇಕು ರೆಗ್ಯುಲರಾಗಿ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಆಲ್ರೆಡಿ ಹೇಳ್ದಂಗೆ ಪೂಜೆ ಎಲ್ಲ ಆಗಿದೆ. ಹಾಗೆಯೇ ಹಾಲೆಲ್ಲ ಮಾಡಿಕೊಂಡು ಹಾಲು ಕೂಡ ಕುಡ್ದಿದ್ದಾಯಿತು. ನನ್ನ ಹಸ್ಬೆಂಡ್ ಕೂಡ ಎದ್ಮೇಲೆ ಅವ್ರಿಗೂ ಕೂಡ ಹಾಲೆಲ್ಲ ಮಾಡಿಕೊಟ್ಟೆ, ಅವರು ಕುಡ್ಕೊಂಡು ಡ್ಯೂಟಿಗೆ ಹೋಗಿದ್ದಾರೆ. ಸೊ ಈಗ ಹಾಲು ಕೂಡ ಬಂದಿದೆ, ಇವತ್ತಿಂದ ಫ್ರೆಶ್ ಹಾಲು, ಅದನ್ನು ಕಾಯೋಕ್ಕಿಡಬೇಕು. ಮತ್ತು ತಿಂಡಿ ಮಾಡಬೇಕು. ತಿಂಡಿಗೆ ಇವತ್ತು ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಜೀರಿಗೆ ಮೆಣಸು ಎಲ್ಲ ಹಾಕಿ ಪೊಂಗಲ್ ಮಾಡೋದ್ರಿಂದ ಸ್ವಲ್ಪ ಅದನ್ನು ತಿಂದರೆ ಅವನಿಗೆ ಕೆಮ್ಮಿಗೆ ಸ್ವಲ್ಪ ಅದು ಆರಾಮ ಅನಿಸುತ್ತೆ, ಸ್ವಲ್ಪ ರುಚಿ ಅನಿಸುತ್ತೆ ಅಂತ ಅದನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವನು ಕೂಡ ತಿಂತೀನಂತ ಹೇಳಿದ್ದಾನೆ. ಅವ್ನು ಸರಿಯಾಗಿ ಊಟನೂ ಮಾಡ್ತಾಯಿಲ್ಲ ಇತ್ತೀಚೆಗೆ. ಅವನಿಗೆ ಅಂದರೆ ಏನು ಕೂಡ ರುಚಿ ಕೊಡ್ತಾಯಿಲ್ಲ ತುಂಬ ಅವ್ನು ಇಷ್ಟಪಟ್ಟು ತಿನ್ನೋ ಹಾಗಿಲ್ಲ ಕೆಮ್ಮು ಅಂತ. ಸಿಂಪಲಾಗಿ ಸಪ್ಪೆ ಅಥವಾ ಜಾಸ್ತಿ ಎಣ್ಣೆ ಇಲ್ದಿರೋದು ತಿನ್ನಬೇಕು. ಅದೆಲ್ಲ ಅವನಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ಅವ್ನು ಸ್ವಲ್ಪ ಊಟ ತಿಂಡಿ ಸ್ವಲ್ಪ ಸಮಸ್ಯೆ ಆಗಿದೆ. ಓಕೆ, ಸ್ವಲ್ಪ ರುಚಿಯಾಗಿ ಇವತ್ತು ಪೊಂಗಲ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಆಯಿತು, ಎಲ್ಲ ಕೆಲಸ ಆಗಿದೆ. ಇವಾಗಿನ್ನ ಏಳು ಕಾಲು, ಇನ್ನೂ ಟೈಮ್ ಇದೆ ನನಗೆ ತಿಂಡಿ ಮಾಡೋಕ್ಕೆ. ಇಷ್ಟು ಬೇಗ ತಿಂಡಿ ಮಾಡೋದು ಬೇಕಾಗಿಲ್ಲ. ಸೊ ಬೆಳಗಿಂದ ಏನಾಯಿತು ಅದನ್ನು ಕೂಡ ನಿಮ್ಗೆ ನೆಕ್ಸ್ಟ್ ವೀಡಿಯೋ ಶೇರ್ ಮಾಡ್ತೀನಿ ನೋಡಿ. ಆಮೇಲೆ ತಿಂಡಿ ರೆಡಿ ಮಾಡ್ತೀನಿ. ಸೊ ಸ್ವಲ್ಪ ಟೈಮ್ ಇರೋದ್ರಿಂದ ಸ್ವಲ್ಪ ವೀಡಿಯೋ ಎಡಿಟಿಂಗ್ ಮಾಡ್ಕೊಳ್ಳೋಣ ಇವಾಗ, ಅದಕ್ಕೆ ವಾಯ್ಸ್ ಓವರ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ಮಾಡಿ ಮುಗಿಸ್ಬಿಟ್ಟು ಆಮೇಲೆ ತಿಂಡಿ ರೆಡಿ ಮಾಡ್ತೀನಿ.
ಓಕೆ, ನಾನಿಲ್ಲಿ ಇವಾಗ ಎಳ್ಬತ್ತಿ ರೆಡಿ ಮಾಡ್ಕೋತಾ ಇದ್ದೀನಿ. ಎಳ್ಬತ್ತಿ ಅಂತ ಹೇಳಿದರೆ ಕಪ್ಪು ಬಟ್ಟೆಗೆ ಕಪ್ಪು ಎಳ್ಳನ್ನು ಹಾಕಿಬಿಟ್ಟು ಅದನ್ನು ಕಪ್ಪು ದಾರದಿಂದ ನಾನು ಕಟ್ತೀನಿ. ನಾನು ಪ್ರತಿದಿನ ಐದೈದು ಎಳ್ಬತ್ತಿನ ಹಚ್ತಾ ಇದ್ದೀನಿ. ಇದೇ ರೀತಿ ಹನ್ನೆರಡು ದಿನವೂ ಕೂಡ ಐದೈದು ಎಳ್ಬತ್ತಿ ಹಚ್ಚಿದ್ರೆ ಒಟ್ಟು ಹನ್ನೆರಡು ದಿನಕ್ಕೆ ಅರವತ್ತು ಎಳ್ಬತ್ತಿ ಆಗುತ್ತೆ. ಸೊ ಇದೆಲ್ಲ ಮಾಮೂಲಿ ಅಂಗಡಿನಲ್ಲಿ ಕೂಡ ಸಿಗುತ್ತೆ, ಏನದು ಕಪ್ಪು ಎಳ್ಳು ಮತ್ತು ಕಪ್ಪು ಬಟ್ಟೆ ಎಲ್ಲ ಕೂಡ. ಸೊ ಅದನ್ನು ತೊಗೊಂಬಂದು ಈ ಥರ ಕಟ್ ಮಾಡಿಕೊಂಡು ಒಂದು ಸ್ಕ್ವೇರ್ ಶೇಪಲ್ಲಿ ಅದಕ್ಕೆ ಸ್ವಲ್ಪ ಸ್ವಲ್ಪ ಕಪ್ಪು ಎಳ್ಳನ್ನು ಹಾಕ್ಕೊಂಡು ಅದನ್ನು ಈ ಥರ ಗಂಟು ಹಾಕಿ ಕಟ್ಕೋಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ನೆನೆಯೋಕೆ ಬಿಟ್ಟು ಆಮೇಲೆ ತೊಗೊಂಡು ದೇವಸ್ಥಾನಕ್ಕೆ ಅದನ್ನು ಹಚ್ಚೋದಷ್ಟೇ. ಅಂದರೆ ಕಪ್ಪು ಎಳ್ಳನ್ನು ಹಚ್ಚಿ ಅದನ್ನು ಸುಡೋದ್ರಿಂದ ನಮ್ಮ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಧನುರ್ಮಾಸದಲ್ಲಿ ಇದನ್ನು ತುಂಬ ಎಲ್ಲರೂ ಕೂಡ ಮಾಡ್ತಾರೆ, ಒಳ್ಳೆಯದಾಗುತ್ತೆ ಅಂತ. ಸೊ ಹಾಗೆ ನಾನು ಕೂಡ ಇವಾಗ ಇದನ್ನು ಮಾಡಲಿಕ್ಕೆ ಶುರು ಮಾಡಿದ್ದೀನಿ. ಸೊ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಇದೆಲ್ಲ ಮಾಡಿಕೊಂಡು ಪೂಜೆ ಮಾಡಿ, ಸೊ ಒಂದು ರೀತಿ ಏನಪ್ಪ ಅಂತಂದರೆ ಇದನ್ನು ಮಾಡ್ತಿರೋದ್ರಿಂದ ತುಂಬ ಹೆಲ್ಪ್ ಅಂತಲೇ ಹೇಳ್ಬಹುದು. ಬೇಗನೆ ಎಲ್ಲ ಕೆಲಸ ಮುಗಿಯುತ್ತೆ, ಮತ್ತು ತುಂಬಾ ಸ್ಟ್ರೆಸ್ಫುಲ್ ಇರೋದಿಲ್ಲ. ಆರಾಮವಾಗಿ ನಿಧಾನವಾಗಿ ಎಲ್ಲ ಕೆಲಸ ಮಾಡಿಕೊಂಡು ಹೋಗಬಹುದು ಸ್ಕೂಲಿಗೆ ಕೂಡ. ಸೊ ಬತ್ತಿ ನೋಡಿ ರೆಡಿ ಆಯಿತು. ಇವಾಗ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ನೆನೆಯೋಷ್ಟು ಬಿಟ್ಬಿಟ್ಟು ಅದು ನೆನೆಯೋಷ್ಟೊತ್ತಿಗೆ ಪೂಜೆ ಎಲ್ಲ ಮಾಡಿಬಿಟ್ರೆ ಆಮೇಲೆ ಹೋಗಿ ಸರಿಯಾಗುತ್ತೆ ಅಂಥೇಳಿ. ಸೊ ನಾನೊಂದು ಆರು ಗಂಟೆಗೆಲ್ಲ ಪೂಜೆ ಮಾಡಿ ಆರು ಹತ್ತಕ್ಕೆಲ್ಲ ಮನೆಗೆ ವಾಪಸ್ ಬಂದುಬಿಡ್ತೀನಿ. ಸೂರ್ಯೋದಯ ಆಗೋದಕ್ಕಿಂತ ಮುಂಚೆ ಇದನ್ನು ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಅಷ್ಟು ಬೇಗನೆ ಎಲ್ಲ ಮಾಡಿ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರ್ತೀನಿ.
ಸೊ ಈಗ ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದಿದ್ದು ಆಯಿತು. ಹಾಗೆ ಮನೆಯಲ್ಲೂ ಕೂಡ ಪೂಜೆ ಮುಗಿದಿದೆ. ಸೊ ಕಂಪ್ಲೀಟಾಗಿ ಇವತ್ತಿನ ಈ ಒಂದು ಪೂಜೆ ಕೆಲಸ ಮುಗೀತು.
ಓಕೆ, ಎಡಿಟಿಂಗ್ ಎಲ್ಲ ಮಾಡಿದ್ದಾಯಿತು. ಎಡಿಟಿಂಗ್ ಎಲ್ಲ ಮುಗಿಸಿ ಇವಾಗ ಕಿಚನ್ಗೆ ಬಂದಿದ್ದೀನಿ. ಹಾಲು ಕಾಯಕ್ಕಿಟ್ಟಿದ್ದೀನಿ, ಹಾಲು ಕಾಯ್ತಾ ಇದೆ. ಮತ್ತು ಒಂದಷ್ಟು ತರಕಾರಿಗಳು ಬಂದಿದ್ದವು, ತರಕಾರಿಗಳು ತೊಗೊಂಡಿದ್ದೀನಿ ಒಂದಷ್ಟು ಇಲ್ಲಿ. ಇದನ್ನೆಲ್ಲ ಇವಾಗ ಅರೇಂಜ್ ಮಾಡಿ ಎತ್ತಿಡಬೇಕು, ಮತ್ತು ತಿಂಡಿಗೆ ಶುರು ಮಾಡ್ಕೋಬೇಕು ಇವಾಗ.
ಸೊ ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನು ನೀಟಾಗಿ ಎಲ್ಲನೂ ಇದು ಕಡ್ಡಿಯಿಂದ ಬಿಡಿಸ್ಕೊಂಡು ಒಂದು ಡಬ್ಬಿನಲ್ಲಿ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೋತೀನಿ. ಸೊ ಆ ಥರ ಇಟ್ಕೊಂಡಾಗ ತುಂಬ ದಿನ ಅದು ಫ್ರೆಶ್ಶಾಗೇ ಇರುತ್ತೆ, ಬೇಗ ಡ್ರೈ ಆಗೋದಿಲ್ಲ. ಸೊ ನಾನು ಕರ್ಬೇವಿನ ಸೊಪ್ಪು ಯಾವಾಗಲೂ ಹೀಗೇ ಇಟ್ಕೊಳ್ಳೋದು. ಸೊ ಇವಾಗ ನೋಡಿ ತಿಂಡಿ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಜೀರಿಗೆ ಮೆಣಸು ಇರಲಿಲ್ಲ, ಹಾಗಾಗಿ ಇವಾಗ ಅದನ್ನು ಹುರ್ಕೋತಾ ಇದ್ದೀನಿ, ಪುಡಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು. ಆ ಕಡೆ ಹಾಲು ಕೂಡ ಕಾಯಿತು, ರೆಡಿಯಾಗಿದೆ. ಸೊ ಇನ್ನೇನು ತಿಂಡಿ ಮಾಡಿಕೊಂಡ್ರೆ ತಿಂಡಿ ಮುಗಿಸ್ಕೊಂಡು ಸ್ಕೂಲಿಗೆ ಹೊರಡೋವಂಥದ್ದೇನೆ.
ಸೊ ಇವಾಗ ತಿಂಡಿ ಕೂಡ ರೆಡಿ ಮಾಡಿದ್ದಾಯಿತು. ಹಾಗೆಯೇ ಎಲ್ಲ ಕೆಲಸ ಕೂಡ ಮುಗಿದು ನಾವು ಕೂಡ ರೆಡಿಯಾಗಿದ್ದಾಗಿದೆ. ಸೊ ಇವಾಗ ನೋಡಿ, ಇವಾಗ ಆರಾಮಾಗಿ ಕುತ್ಕೊಂಡು ತಿಂಡಿ ಮಾಡ್ತಾಯಿದ್ದೀನಿ. ಸೊ ಬೇಗ ಎದ್ದು ಇದೆಲ್ಲ ಮಾಡಿರೋದ್ರಿಂದ ನಮಗೆ ಇದು ಒಂದು ಬೆನಿಫಿಟ್ ಅಂತ ಹೇಳ್ಬೋದು. ಆರಾಮಾಗಿ ಕುತ್ಕೊಂಡು ತಿಂಡಿ ತಿನ್ನಬಹುದು. ಇಲ್ಲಾಂದರೆ ನನಗೆ ಇಷ್ಟೊಂದು ಫ್ರೀಯಾಗಿ ಟೈಮ್ ಸಿಗ್ತಾನೇ ಇರಲಿಲ್ಲ ತಿಂಡಿ ಮಾಡೋದಕ್ಕೆ.
Welcome back friends. ಈಗ ಸಾಯಂಕಾಲ ಟೈಮ್ ಆಗಿದೆ ಆರು ಗಂಟೆ. ಸ್ಕೂಲಿಂದ ಬಂದು ಇವಾಗ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಮತ್ತು ಸಂಜೆ ಬಂದು ಸ್ವಲ್ಪ ಕಾಫಿ ಕುಡಿದು ರೆಸ್ಟ್ ಮಾಡಿದ್ದಾಯಿತು. ಈಗ ಅಡುಗೆ ಮಾಡಬೇಕು. ನನ್ನ ಮಗನಿಗೆ ಸ್ವಲ್ಪ ಆಗಲೇ ಹೇಳ್ದಂಗೆ ಸ್ವಲ್ಪ ಹುಷಾರಿದ್ದರಿಂದ ಅವ್ನಿಗೆ ಸ್ವಲ್ಪ ಎಣ್ಣೆ ಏನು ಹಾಕಿಲ್ದಿರೋ ಸಾಂಬಾರು ಮಾಡೋಣ ಅಂತೇಳಿ ಉಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಿಗ್ಗೆ ತರಕಾರಿ ತೊಗೊಂಡ ಈರಳ್ಳಿ ಅದರಲ್ಲಿ ಹೀರೆಕಾಯಿ ತೊಗೊಂಡಿದ್ದೆ. ಆ ಹೀರೆಕಾಯಿನ ಹಾಕಿಬಿಟ್ಟು ಉಪ್ಪು ಸಾಂಬಾರು ಮಾಡೋಣ ಸಿಂಪಲ್ಲಾಗಿ ಅಂತ. ಉಪ್ಪು ಸಾಂಬಾರು ಖಾರ ಇದೆ, ಅದನ್ನೇ ಹಾಕ್ಬಿಟ್ಟು ಉಪ್ಪು ಸಾಂಬಾರು ಮಾಡೋಣ ಇವಾಗ. ಮತ್ತು ನಾಳೆ ಮತ್ತೆ ಧನುರ್ಮಾಸ ಪೂಜೆ ಮಾಡಬೇಕಲ್ವ, ಮತ್ತು ಅದಕ್ಕೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು.
ಸೊ ಮತ್ತು ಮನೆ ಕೆಲಸ ಕೂಡ ಎಲ್ಲ ಮುಗಿಸ್ಕೋಬೇಕು. ನಾಳೆ ಶುಕ್ರವಾರನೂ ಕೂಡ ಆಗಿದೆ. ಮನೆಯಲ್ಲೂ ಕೂಡ ವಾರ ಪೂಜೆ ಇರುತ್ತೆ, ಮತ್ತು ಧನುರ್ಮಾಸ ಪೂಜೆ ಕೂಡ ಮಾಡ್ಕೋಬೇಕು. ಸೊ ಅದಕ್ಕೆಲ್ಲ ಈಗ ಪ್ರಿಪ್ರೇಷನ್ ಕೂಡ ಮಾಡ್ಕೋಬೇಕು. ಬೇಗ ಬೇಗ ಅಡುಗೆ ಎಲ್ಲ ಮಾಡಿ ಕಿಚನ್ ಕ್ಲೀನ್ ಮಾಡಿ ಅದೆಲ್ಲ ಮಾಡ್ಕೊಂಬಿಟ್ರೆ ಅದನ್ನು ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ನನಗೂ ಕೂಡ ಸರಿಯಾಗುತ್ತೆ. ಸೊ ಈಗ ಫಸ್ಟು ಅಡುಗೆ ಮಾಡಿಬಿಡೋಣ.
ಓಕೆ, ಇವಾಗ ಅಡುಗೆ ಮಾಡೋಣ ಅಂಥೇಳಿ ಕಿಚನ್ಗೆ ಬಂದಿದ್ದೀನಿ. ಸೊ ಫಸ್ಟಿಗೆ ನಾನು ಬೇಳೆ ಉಪ್ಪು ಸಾಂಬಾರು ಮಾಡೋದಕ್ಕೆ ಬೇಳೆ ಮತ್ತು ಸ್ವಲ್ಪ ಟೊಮೊಟೊ ಹಣ್ಣನ್ನು ಹಾಕ್ಬಿಟ್ಟು ಆ ಬೇಳೆನ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆಯೇ ಬೆಳಿಗ್ಗೆ ಕೂಡ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟು ಹೋಗಿದೆ. ಇದೆಲ್ಲನೂ ಕೂಡ ನಾನು ಇವಾಗ ಅರೇಂಜ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮತ್ತೆ ಸಿಂಕಲ್ಲಿ ಪಾತ್ರೆ ಲೋಡ್ ಆಗಿದ್ದಾವೆ, ಅದನ್ನೆಲ್ಲ ಮತ್ತೆ ವಾಶ್ ಮಾಡಿದ್ರೆ ಹಾಕೋದಕ್ಕೆ ನನಗೆ ಬುಟ್ಟಿ ಖಾಲಿ ಬರಬೇಕಲ್ವ. ಹಾಗಾಗಿ ಫಸ್ಟು ಬುಟ್ಟಿಲಿರುವಂಥ ವಾಶ್ ಆಗಿರೋ ಎಲ್ಲ ಪಾತ್ರೆಗಳನ್ನು ಫಸ್ಟು ಆಯಾ ಜಾಗಕ್ಕೆ ಅರೇಂಜ್ ಮಾಡಿಬಿಟ್ಟು ಆಮೇಲೆ ಸಾಂಬಾರಿಗೆ ಏನು ಬೇಕೋ ಅದನ್ನು ನಾನು ಅರೇಂಜ್ ಮಾಡ್ಕೋಬಹುದು ಅಂಥೇಳಿ ಫಸ್ಟಿಗೆ ಪಾತ್ರೆಗಳೆಲ್ಲ ಜೋಡಿಸ್ಕೊತಾ ಇದ್ದೀನಿ ನಾನಿಲ್ಲಿ. ಇದಾದಮೇಲೆ ನಾನು ಏನು ಸಾಂಬಾರಿಗೆ ಹೀರೆಕಾಯಿಯನ್ನು ಕಟ್ ಮಾಡಿ ರೆಡಿ ಮಾಡಿಕೊಂಡೆ ಅಷ್ಟೇ. ಮತ್ತು ಅದಾದಮೇಲೆ ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಯಾಕಂದರೆ ಆಗಲೇ ಹೇಳ್ದಂಗೆ ನನ್ನ ಮಗನಿಗೆ ಹುಷಾರಿಲ್ಲ ಅಂತ ಹೇಳಿದೆ ಅಲ್ವಾ. ಸೊ ಅವ್ನು ಸಡನ್ನಾಗಿ ಇದ್ದಕ್ಕಿದ್ದಂಗೆ ಕೆಮ್ಮಿಬಿಡೋದು ಮತ್ತು ಉಸಿರು ಹಿಡ್ಕೊಳ್ಳೋದು ಹಾಗೆಲ್ಲ ಮಾಡ್ತಾಯಿದ್ದ. ಅದಾದಮೇಲೆ ನನಗೆ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತೇ ಇಲ್ಲ. ಹಾಗಾಗಿ ನನ್ನ ವೀಡಿಯೋ ಅಲ್ಲಿಗೆ ಸ್ಟಾಪ್ ಆಗೋಯಿತು. ಸೊ ಈ ಒಂದು ವೀಡಿಯೋ ನಂದು ಕರೆಕ್ಟಾಗಿ ಎಂಡ್ ಆಗಿಲ್ಲ. ಈ ಒಂದು ಸಿಚುವೇಶನ್ ನೀವು ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಆ್ಯಕ್ಚುಲಿ ಈ ವಿಡಿಯೋ ಮಾಡಿ ತುಂಬ ದಿನ ಆಗಿದೆ. ಈಗ ಆ ವಿಡಿಯೋ ನಾನು ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಬ್ಬಕ್ಕೆ ಟ್ವೆಲ್ ಡೇಸ್ ಇರುವಾಗ ನಾನು ಈ ವಿಡಿಯೋ ಶುರು ಮಾಡಿದ್ದು. ಈಗ ಆಲ್ರೆಡಿ ಹಬ್ಬನೇ ಆಗಿ ತ್ರೀ ಡೇಸ್ ಆಗಿಬಿಟ್ಟಿದೆ. ಕೆಲವು ಅದೇ ಹೇಳ್ದಾಗೆ ನನ್ನ ಮಗನಿಗೆ ಹುಷಾರಿಲ್ಲದೆ ಇರೋ ಕಾರಣ, ಹಾಗೆ ಅದಾದಮೇಲೆ ನನ್ನ ನಾನು ಕೂಡ ಹುಷಾರು ತಪ್ಪಿದೆ. ಸೊ ಇದೊಂದು ಫಿಫ್ಟೀನ್ ಡೇಸ್ ಬ್ಯಾಕಿಂದು ವೀಡಿಯೋ ಅಂತಲೇ ಹೇಳಬಹುದು. ಅವನಿಗೆ ಹುಷಾರಿಲ್ಲದೆ ಆಯಿತು, ಅದಾದಮೇಲೆ ನಾನು ಕೂಡ ಹುಷಾರು ತಪ್ಪಿದೆ. ಈ ಎಲ್ಲ ಕಾರಣಗಳಿಂದ ವೀಡಿಯೋಸ್ ಇದ್ದು ಕೂಡ ನನಗೆ ಎಡಿಟಿಂಗ್ ಮಾಡಿ ಹಾಕಲಿಕ್ಕೆ ಸಾಧ್ಯ ಆಗದೇ ಇರೋ ಕಾರಣ ವೀಡಿಯೋಗಳು ಸ್ವಲ್ಪ ಲೇಟಾಗಿ ಬರ್ತಿದೆ. ದಯವಿಟ್ಟು ಅದಕ್ಕೆ ನೀವು ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ಇವತ್ತು ನಾನು ವೀಡಿಯೋ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆಯೇ ಇಷ್ಟೊಂದು ಲಾಂಗ್ ಗ್ಯಾಪ್ ಆಯಿತು ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನನ್ನನ್ನು ಯಾವಾಗಲೂ ಕಂಟಿನ್ಯೂಸ್ ಆಗಿ ನೀವು ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ. ಸೊ ಇಲ್ಲಿಗೆ ಇವತ್ತಿನ ವಿಡಿಯೋ ಕೂಡ ನಾನು ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye bye.